ಬೆಂಗಳೂರು ನಗರದ ಸೌಂದರ್ಯ ಪ್ರಿಯರಿಗಾಗಿ ಬ್ಯಾಟರಾಯನಪುರದಲ್ಲಿರೋ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಆಯೋಜಿಸಿರೋ 3 ದಿನಗಳ ಬ್ಯೂಟಿ ಎಕ್ಸ್ಪೀರಿಯನ್ಸ್ 2025 ಉತ್ಸವಕ್ಕೆ ಬಾಲಿವುಡ್ ನಟಿ ನೇಹಾ ಶರ್ಮಾರವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸೌಂದರ್ಯ ಅನ್ನೋದು ವೈಯಕ್ತಿಕ ವಿಚಾರವಾಗಿದ್ದು, ಇದಕ್ಕೆ ಬ್ಯೂಟಿ ಎಕ್ಸ್ಪೀರಿಯನ್ಸ್ ಉತ್ಸವ ಯೋಜಿಸುವ ಮೂಲಕ ಉತ್ತಮ ವೇದಿಕೆಯನ್ನ ಕಲ್ಪಿಸಿದೆ. ಸೌಂದರ್ಯದ ಬೆರಗು ಕಣ್ಣುಗಳ ಮೂಲಕ ಸೃಜನಶೀಲತೆ, ಆತ್ಮವಿಶ್ವಾಸ ಮತ್ತು ವ್ಯಕ್ತಿತ್ವವನ್ನು ಜೀವಂತಗೊಳಿಸುವ ತಾಣವಾಗಿದೆ. ಜಾಗತಿಕ ಮಟ್ಟದ ಶ್ರೇಷ್ಠತೆಯನ್ನ ವೈಯಕ್ತಿಕ ಅಭಿವ್ಯಕ್ತಿಯೊಂದಿಗೆ ಒಟ್ಟಿಗೆ ತರುವ ಆಚರಣೆಯ ಭಾಗವಾಗಿರುವುದಕ್ಕೆ ನನಗೆ ಹೆಮ್ಮೆ ಅನಿಸುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ರೂಪದರ್ಶಿಯರು ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿರೋ ಬ್ಯೂಟಿ ಬ್ರ್ಯಾಂಡ್ ಮಳಿಗೆಗಳಿಗೆ ಭೇಟಿ ನೀಡಿ ವಿವಿಧ ಉತ್ಪನ್ನಗಳನ್ನು ವೀಕ್ಷಿಸಿದರು. ಇದೇ ವೇಳೆ ಕ್ಯೂರೇಟ್ ಮಾಡಲಾದ ಆಯ್ದ ಐಕಾನಿಕ್ ಬ್ರ್ಯಾಂಡ್ಗಳ ಕೆಲವು ಉತ್ಪನ್ನಗಳನ್ನು ಬಿಡುಗಡೆಗೊಳಿಸಲಾಯಿತು. ಈ ಪ್ರದರ್ಶನವು ಬ್ಯೂಟಿ ಉತ್ಸಾಹಿಗಳು, ವೃತ್ತಿಪರರು, ಟ್ರೆಂಡ್ ಸೆಟ್ಟರ್ಗಳನ್ನು ಆಕರ್ಷಿಸುತ್ತಾ ಇದ್ದು, ಶನಿವಾರ ಮೇಕಪ್ ಪರಿಣಿತರಾದ ಸಂಧ್ಯಾ ಶೇಖರ್ ಮತ್ತು ಭಾನುವಾರ ಬ್ಯೂಟಿ ತಜ್ಞೆ ಭೂಮಿಕಾ ಭಾವ್ಲ್ ಅವರು ಸೌಂದರ್ಯದ ಬಗ್ಗೆ ಪ್ರಾತ್ಯಕ್ಷಿಕೆಗಳ ಮೂಲಕ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ.
Like a watch to makeup to skincare to clothes. I think this mall's got everything. And I was like, I don't know, one of the finest malls I've seen. And when they say Mall of Asia, it stands true to its name because it's got everything that a woman wants and a man wants too. And then there's food. So I think it's just everything is right here under one roof.
And let's talk about the brand. So now we do not have to go to a different country to shop. Mall of Asia has got all our brands right here, all under one roof.
To pay for it.
<laughs> All right, Neha, we've got Ms. Poonam Chatri on stage. Can I please welcome her on stage? Ms. Poonam.